ಏನಂದರೆ ಈ ನವಾಜ್ ಖಾನ್ ಅಂತ ನನ್ನ ಶಿಷ್ಯ, ಇವರು ಬಂದು ಒಂದು ಇಪ್ಪತ್ತೈದು ವರ್ಷದಿಂದ ನನಗೆ ಶಿಷ್ಯನರಾಗಿದ್ದಾರೆ. ಸುಮಾರು ಅವಾರ್ಡ್ ತಂದಿದ್ದಾರೆ. International referee course, fourth dan black belt ಎಲ್ಲ ಇದೆ. ನೀವು ಈ ವಾರ್ಡಲ್ಲಿರೋ ಮಕ್ಕಳೆಲ್ಲ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಇವ್ರ ಜೊತೆಲಿ ಕಲಿತು ಇವರು ಇವರಿಗೆ ಹೆಸರು ಮಾಡಿ, ನಮ್ಮ ಕರ್ನಾಟಕಕ್ಕೆ ಹೆಸರು ಮಾಡಿ, ನಮ್ಮ ದೇಶಕ್ಕೆ ಹೆಸರು ಮಾಡಿ, ಎಲ್ಲರಿಗೂ ಇವರ ವಿದ್ಯೆಯನ್ನು ಕಲ್ತ್ಕೊಳ್ಳಿ ಅಂತ ನಾನು ಅನ್ಸಿಸ್ತೀನಿ
ಮಕ್ಕಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಮಕ್ಕಳು ಅವ್ರ ಫ್ಯೂಚರಲ್ಲಿ Teakondow ಅಂದರೆ ಏನಂತ ಗೊತ್ತಾಗಬೇಕು. ಏನಂದರೆ ಈ ಕಾಲದಲ್ಲೆಲ್ಲ ಮೊಬೈಲ್ ತಗೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಅವ್ರ ಟೈಮ್ ವೇಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಈ Teakondow ಬರೋದ್ರಿಂದ ಅವರಿಗೆ ಒಳ್ಳೆ ನಾಲೆಜ್ ಬರ್ತದೆ, ಒಳ್ಳೆ ಬುದ್ಧಿ ಬರ್ತದೆ, ಒಳ್ಳೆ ಶಕ್ತಿ ಬರ್ತದೆ. ಮತ್ತು ಇದು ನ್ಯಾಷನಲ್ ಇಂಟರ್ನ್ಯಾಷನಲ್ ಅವಾ ಇದರಿಂದ ಅವ್ರಿಗೆ ತುಂಬ ಬೆನಿಫಿಟ್ ಆಗ್ತದೆ
ತಾವು ಎಷ್ಟು ವರ್ಷದಿಂದ ಇದೇ ಸೇವೆ ಮಾಡ್ತಾ ಇದ್ದೀರಾ?
ಸರ್. ಇದು ನಾನು ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ Teakondow ಕ್ಲಾಸ್. ಪ್ಲಸ್ ನಂದು ತುಂಬ ಒಂದು ಹತ್ತು ಅವಾ ಒಂಬತ್ತು ಅವಾರ್ಡ್ ಬಂದಿದೆ ನನಗೆ. ಬುಷಿ ಅವಾರ್ಡು ಪ್ರತಿಯೊಂದು ಬಂದಿದೆ. ಸುಮಾರು ಸ್ಕೂಲಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ಕೇಂದ್ರೀಯ ವಿದ್ಯಾಲಯದಲ್ಲಿ ಒಂದು ಹದಿನೈದು ವರ್ಷ ಕೆಲಸ ಮಾಡಿದ್ದೀನಿ. ಸುಮಾರು ಸ್ಕೂಲಲ್ಲಿ ವರ್ಕ್ ಮಾಡಿದ್ದೀನಿ. ಎಲ್ಲ ಕಡೆಯೂ ಮಕ್ಕಳನ್ನ ನ್ಯಾಷನಲು ಇಂಟರ್ನ್ಯಾಷನಲ್ ಸೇರಿ ನನ್ನ ಮಕ್ಕಳೇ ನಂತರ Teakondow ಸ್ಟೂಡೆಂಟ್ಸೇ ಒಂದು ಐನೂರು ಜನ ಈ ಸರೌಂಡಿಂಗ್ ಎಲ್ಲ ಕೆಲಸಗಳು Teakondow ಮಾಡ್ತಾಯಿದ್ದೀನಿ ಸರ್.
ಮತ್ತೆ ಮುಂದಿನ ಯೋಜನೆ ಇದೆ ನಿಮ್ಮದು?
ಅಲ್ಲ, ಮುಂದಿನ ಯೋಜನೆ ಏನಂದರೆ ನಾವು ಮಕ್ಕಳಿಗೆ ಒಂದು ಸೆಲಮಮ್ ಅಂತ ಸ್ಟಿಕ್ ಫೈಟ್ದು, ಹಳೆ ಕಾಲದ ಸ್ಟಿಕ್ ಫೈಟ್ ಇದೆ, ಅದನ್ನು ಒಂದು ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿ ಮಕ್ಕಳಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಹೇಳ್ಕೊಡೋಣ ಅಂತ ನಾವು ಆರ್ಗನೈಸ್ ಮಾಡ್ತೀವಿ.
ತಮ್ಮ ಪರಿಚಯ?
ನನ್ನ ಪರಿಚಯ ಹರಿಪ್ರಸಾದ್ ಅಂತ, ಆ ಬಿಂದು Teakondow academy president.
ಹರಿಪ್ರಸಾದ್. Thank you.